ವಿಧಾನಸಭಾ ಚುನಾವಣೆಗಳು ಇನ್ನೇನು ಘೋಷಣೆಯಾಗ್ತಾ ಇವೆ. ಎರಡೂ ಮೈತ್ರಿಕೂಟಗಳವರು ಭರ್ಜರಿ ಪ್ರಚಾರ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಆರ್ ಜೆ ಡಿಯನ್ನೊಳಗೊಂಡ I N D I ಮೈ ಮೈತ್ರಿಕೂಟ ಗ್ಯಾರಂಟಿಗಳನ್ನು ಘೋಷಿಸ್ತಾ ಇದೆ. ಬಿಜೆಪಿ ಜೆ ಡಿ ಯುನ ಒಳಗೊಂಡಂಥ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರದಲ್ಲಿರೋದ್ರಿಂದ ಎಲ್ಲವನ್ನೂ ಕೊಡ್ತಾ ಇದೆ. ಈಗ ಎಪ್ಪತ್ತೈದು ಲಕ್ಷ ಮಹಿಳೆಯರ ಅಕೌಂಟ್ಗಳಿಗೆ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ದುಡ್ಡು ಹಾಕುವ ಯೋಜನೆಗೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆ ಕೊಟ್ಟರು. ಸಿಎಂ ಮಹಿಳಾ ರೋಜ್ಗಾರ್ ಯೋಜನೆ ಅಂತೆ. ಎಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ಒಬ್ಬೊಬ್ಬರಿಗೆ ಹತ್ತು ಹತ್ತು ಸಾವಿರ ರೂಪಾಯಿ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ನರೇಂದ್ರ ಮೋದಿ ಅವರು ಈ ಯೋಜನೆಗೆ ಚಾಲನೆ ಕೊಟ್ಟರು. ಮಹಿಳಾ ಸಬಲೀಕರಣ ಉತ್ತೇಜಿಸುವ ಕಾರ್ಯಕ್ರಮ ಅಂತ ಹೊಗಳಿದ್ರು. ಈ ಕಾರ್ಯಕ್ರಮದಲ್ಲಿ ಆರ್ ಜೆ ಡಿ ನಾಯಕರ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ಅವರ ನೇರ ವಾಗ್ದಾಳಿ. ಆರ್ ಜೆ ಡಿ ಅವರು ಅಧಿಕಾರದಲ್ಲಿದ್ದಾಗ ಯಾವುದೇ ಮನೆ ಸುರಕ್ಷಿತವಾಗಿರಲಿಲ್ಲ, ಮಹಿಳೆಯರು ಭಯದಲ್ಲಿ ವಾಸಿಸ್ತಾ ಇದ್ರು ಅಂತ. ಕೇಳಿಸ್ಕೊಳ್ಳಿ ಒಮ್ಮೆ.
केंद्र और राज्य सरकार के प्रयासों से भी बहनों बेटियों के लिए नए नए सेक्टर खुल रहे हैं। आज हमारी बेटियां बड़ी संख्या में फौज और पुलिस में आ रही हैं। हर महिला को गर्व होगा, आज हमारी बेटियां लड़ाकू विमान उड़ा रही हैं। लेकिन साथियों, हमें वो दिन भी नहीं भूलने हैं जब बिहार में आरजेडी की सरकार थी, लालटेन का राज था। उस दौरान अराजकता और भ्रष्टाचार की सबसे ज्यादा मार मेरे बिहार की माताओं बहनों को, यहां की महिलाओं को ने ही झेली है। वो दिन जब बिहार की बड़ी बड़ी सड़कें टूटी फूटी होती थी, पुल पुलिया का नाम नहीं था। डबल इंजन की सरकार आने के बाद आप तो देखते हैं बिहार में सड़कें बनने लगी। हम आज भी बिहार में कनेक्टिविटी को बेहतर बनाने में जुटे हुए हैं। इससे बिहार की महिलाओं को बहुत सुविधा होनी शुरू हुई है कि आरजेडी के राज में बिहार में किस तरह का खौफ था, कोई घर सुरक्षित नहीं था, नक्सली हिंसा का आतंक बेलगाम था और इसका दर्द भी सबसे ज्यादा महिलाओं को सहना पड़ता था।
ಉತ್ತರ ಪ್ರದೇಶದಿಂದ ಬರ್ತಾ ಇರುವ ಇಂಟ್ರೆಸ್ಟಿಂಗ್ ಸುದ್ದಿ, ಜಾತಿ ಆಧಾರಿತ ಸಮಾವೇಶಗಳ ನಿಷೇಧ. ಯೋಗಿ ಆದಿತ್ಯನಾಥ್ ಸರ್ಕಾರ ಹೈಕೋರ್ಟ್ ಸೂಚನೆಯ ಹಿನ್ನೆಲೆಯಲ್ಲಿ ಆದೇಶ ಹೊರಡಿಸಿದೆ. ಜಾತಿ ಆಧಾರಿತ ಸಮಾವೇಶಗಳನ್ನು ಮಾಡಂಗಿಲ್ಲ. ವಾಹನಗಳ ಮೇಲೆ ಜಾತಿ ಪೋಸ್ಟರ್ ಹಾಕಿದ್ರೆ ಕೇಸು. ಸಾರ್ವಜನಿಕ ಸ್ಥಳಗಳಲ್ಲಿ ಜಾತಿಯ ಫ್ಲೆಕ್ಸ್ ಹಾಕಿದ್ರು ಕೇಸು. ರಾಜಕೀಯ ಉದ್ದೇಶಕ್ಕಾಗಿ ನಡೆಸುವ ಜಾತಿ ಸಮಾವೇಶಗಳನ್ನ ನಿಷೇಧಿಸಲಾಗಿದೆ. ಪೊಲೀಸ್ ದಾಖಲೆಗಳಲ್ಲಿ ಯಾರ ಜಾತಿಯನ್ನು ಉಲ್ಲೇಖಿಸುವಂತಿಲ್ಲ. ಗುರುತಿಗೆ ಕೇವಲ ಪೋಷಕರ ಹೆಸರನ್ನ ಮಾತ್ರ ಉಲ್ಲೇಖಿಸಬೇಕು ಅಂತ. ಕ್ರೈಮ್ ಕ್ರಿಮಿನಲ್ ಟ್ರ್ಯಾಕಿಂಗ್ ನೆಟ್ವರ್ಕ್ನಲ್ಲಿ ಕೂಡ ಜಾತಿ ಎಂಟ್ರಿ ಮಾಡಂಗಿಲ್ಲ. ಪೊಲೀಸ್ ನಿಯಮ, ಆಡಳಿತಾತ್ಮಕ ದಾಖಲೆಗಳಲ್ಲಿ ಜಾತಿಯ ಉಲ್ಲೇಖ ನಿಷೇಧ. ವಿರೋಧ ಪಕ್ಷಗಳವರು ಕಿಡಿಕಾರ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್ ಮೇಲೆ. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.